ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮೊತ್ತಾಯಿತು.
ಮಕರ ಸಂಕ್ರಾಂತಿ ಹಬ್ಬದ ವತಿಯಿಂದ ಎಸ್ Komadan ಸಮಾಜ ಸೇವಕರು SK groups ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದಂದು ಉಚಿತ ಕಬ್ಬು ವಿತರಣೆ ಕಾರ್ಯಕ್ರಮವನ್ನು 13/1/2025ರಂದು ಆಯೋಜಿಸಿದ್ದಾರೆ.
ಸಂಕ್ರಾಂತಿ ಬಂತು,
ಮನಸ್ಸಲ್ಲಿ ಮನಸ್ಸು.
ಎಳ್ಳು ಬೆಲ್ಲ ಬೀರಾಯಿತು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.